ಮೂಲ ಸೌಲಭ್ಯಗಳಿಂದ ವಂಚಿತವಾದ ಬಾದಮರಳೂರು ಗ್ರಾಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗ್ರಹಿಸಿ ಬೈಚಾಪುರ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ಸತ್ಯಾಗ್ರಹ. ಗೌರಿಬಿದನೂರು ರಸ್ತೆ, ಚರಂಡಿ, ಬೀದಿ ದೀಪ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ ಅಂತ ಬಾದಮರಳೂರು ಗ್ರಾಮದ ಯುವ ಮುಖಂಡ ಅಶ್ವತ್ಥಪ್ಪ ಒತ್ತಾಯಿಸಿದರು.
3 ತಿಂಗಳ ಹಿಂದೆಯಿಂದ ಹೇಳ್ತಾ ಇದ್ವಿ, ನಮ್ಮ ಬೀದಿ ಲೈಟ್ಗಳಿಲ್ಲ, ಬೀದಿ ದೀಪ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಕಿವಿನೇ ಆಗ್ತಾ ಇಲ್ಲ. ಹಂಗಾಗಿ ನಮ್ಮ ಪಂಚಾಯತಿಂದ ನಮ್ಮೂರಿಗೋಸ್ಕರನೇ ಅಭಿವೃದ್ಧಿ, ಬಾದಿಮರಳೂರು ಗ್ರಾಮ ಅಭಿವೃದ್ಧಿಗೋಸ್ಕರ 1 ಕೋಟಿ 25 ಲಕ್ಷವನ್ನು ಬಿಡುಗಡೆ ಮಾಡ್ತಕ್ಕದ್ದು 4 ತಿಂಗಳ ಹಿಂದೆನೇ ಗುದ್ದಲಿ ಪೂಜೆಯನ್ನು ಮಾಡಿ ಆಶ್ವಾಸನೆಯನ್ನು ಕೊಟ್ಟು ಹೋಗಿದ್ದು ನಿಜ. ಜೊತೆಗೆ ಈ ಕಾಂಟ್ರಾಕ್ಟರ್ ಬೇಸಿಕಲ್ಲಿ ಯಾವ ರೀತಿ ಎಷ್ಟು ದುಡ್ಡು ಸ್ಯಾಂಕ್ಷನ್ ಆಗಿದೆ, ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಕೆರೆ ಕಾಲುವೆ ಆಗಿರ್ಬೋದು ಸ್ಟಾಪ್ ಆಗಿದೆ. ಅದರಿಂದ ನಮ್ಮ ಊರಿನ ಮೋರಿಗಳಲ್ಲಿ ಹೋಗ್ತಾ ಇರತಕ್ಕಂಥ ನೀರೆಲ್ಲ ಸ್ಟಾಪ್ ಆಗಿ ಸೊಳ್ಳೆ ಜಾಸ್ತಿ ಆಗಿ ಹಂಗಾಗಿ ರೋಗಗಳು ಉಂಟಾಗಿದೆ. ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಬೇಕು ಅಂತ ಹೇಳಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತು ಪಂಚಾಯಿತಿ ಅಧಿಕಾರಿಗಳಿಗೆ, ಅಭಿವೃದ್ಧಿ ಕಾರ್ಯಗಳ ಅಧಿಕಾರಿಗಳಿಗೆ ಲೆಟರ್ ಮುಖಾಂತರ 2 ತಿಂಗಳ ಹಿಂದೆನೇ ಸೂಚನೆಯನ್ನು ಕೊಟ್ವಿ. ಅವರು ಕೂಡ ಬಂದು ಎಲ್ಲ ನೋಡ್ಕೊಂಡು ಹೋದರು. ನಮಗೆ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟೋದ್ರು. ಇದುವರೆಗೂ ಕಾರ್ಯಗಳು ಯಾವುದೇ ರೀತಿ ಒಂದೂ ಕಂಪ್ಲೀಟ್ ಮಾಡಿಲ್ಲ. ಹಂಗಾಗಿ ಈ ಊರೆಲ್ಲರೂ ಸೇರಿಸಿ, ನಮ್ಮ ಊರ ಗ್ರಾಮಸ್ಥರೆಲ್ಲರೂ ಸೇರಿ ಮನವೊಲಿಕೆಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಮಂಗಳವಾರ 10 ಗಂಟೆಗೆ.
ಗೌರಿಬಿದನೂರು ತಾಲೂಕಿನ ಕಸಬಾ ಹೋಬಳಿಯ ಬಾದಿಮರಳೂರು ಗ್ರಾಮ 21ನೇ ಶತಮಾನದಲ್ಲಿದ್ದರೂ ಆಧುನಿಕ ಸೌಲಭ್ಯ ಮತ್ತು ಸೌಕರ್ಯಗಳಿಂದ ವಂಚಿತವಾಗಿ ಇಲ್ಲಿನ ನಿವಾಸಿಗಳು ದಿನದೂಡ್ತಿರೋದು ದುರ್ದೈವದ ಸಂಗತಿ ಅಂದರೆ ತಪ್ಪಾಗದು. ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಇದ್ದರೂ ಇಲ್ಲದಂತಾಗಿದೆ. ಕುಡಿಯುವ ನೀರಿನ ನಿರ್ವಹಣೆ ಸರಿಯಾಗಿ ಮಾಡ್ತಾ ಇಲ್ಲ. ನೀರು ಸರಿಯಾಗಿ ಶುದ್ಧೀಕರಣ ಆಗ್ತಾ ಇಲ್ಲ. ಇನ್ನು ಹೊಸದಾಗಿ ಸಿಸಿ ರಸ್ತೆ ನಿರ್ಮಾಣ ಮಾಡಿದ್ದು ಒಂದು ಕಡೆ ಚರಂಡಿ ನಿರ್ಮಾಣ ಮಾಡಿ ಇನ್ನೊಂದು ಕಡೆ ನಿರ್ಮಾಣ ಮಾಡಿಲ್ಲ. ಇನ್ನು ಚರಂಡಿಗಳಲ್ಲಿ ಸ್ವಚ್ಛ ಮಾಡಿ ಸುಮಾರು ತಿಂಗಳುಗಳೇ ಆಗಿದೆ. ಇನ್ನು ಹೇಳೋದಾದರೆ ಗ್ರಾಮದ ತುಂಬ ಸಮಸ್ಯೆಗಳೇ ಆವರಿಸಿಕೊಂಡಿದೆ ಅಂದರು.
ಅಂದ್ರು. ಆ ಕಡೆ ಮಾತ್ರ ಚರಂಡಿ ಮಾಡ್ಬಿಟ್ಟು ಈ ಕಡೆ ಇಲ್ಲ, ಇಷ್ಟೇ ಸ್ಯಾಂಕ್ಷನ್ ಮಾಡಿರೋದು ಗೌರ್ಮೆಂಟ್ ಅವ್ರು, ಇಷ್ಟೇ ಆರ್ಡರ್ ಮಾಡಿರೋದು ಅಂದ್ರು. ಇವಾಗ ಮಳೆ ಬಂತು ಅಂದ್ರೆ ಎಲ್ಲ ನಮ್ಮನೆ ಒಳಗೆ ನೀರು ಹೋಗ್ತವೆ. ನಾವ್ ಹೆಂಗ್ ಇದ್ ಮಾಡ್ಬೇಕು ಹೇಳ್ರಿ? ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಇವತ್ತಿಗೂ ಯಾರು ಬಂದವ್ರಿಲ್ಲ, ನೋಡ್ದವ್ರಿಲ್ಲ. ಮನೇಲಿ ಇರ್ತಾವ, ಬಿದ್ದೋಗ್ಬಿಡ್ತವೆ. ನಾವೆಲ್ಲ ಹೆಂಗ್ ಸಂಸಾರ ಮಾಡ್ಬೇಕು ಹೇಳ್ರಿ?
ఈ తవ ఇక్కడ పోస్తే ఆడ ఆడడ్డు వేస్తారు. ఇక్కడ ఇంకా అటు పైపు వేసుకోండాము చూడండి. పైపు ఆత వాళ్ళు అక్కడ అక్కడ నీళ్ళు పోయాలి, ఇక్కడ ఇక్కడ నీళ్ళు పోయాలి, అక్కడ పోయాలి, ఇక్కడ ఇడండి అంటారు. ఇక్కడ నీళ్ళు ఇడ్సాక అవుతుందా చెప్పాను? కానీ ఇప్పుడు పైకి ఇడ్సాక అవుతుందా? మనం మంజప్ప ఏమన్నా మాకు సరండి ఇక్కడ కావాలంటే ఇది అయిపోనమ్మా, ఇది ಎಲ್ಲ సరండి తీసిస్తాం మీకు అంటే. ఇప్పుడు ఇది అయిపోయింది ఏమని అంటే నేను ఎట్టుకొచ్చేది భయం అవుతుందమ్మా నాకు. మీరు చెప్పండి.
ನೋಡಿ ಸರ್, ಆ ಥರ ಯಾವ ಥರ ನೀರೇ ಹೋಗಲ್ಲ. ಹೇಳಿ ಹೇಳಿ ಸಾಕಾಯ್ತು ಸರ್. ಅವ್ರು ಮಾಡ್ದಾಗಿಂದ ಹೇಳಿದ್ರು. ಆ ಕಡೆ ಐಟ್ ಮಾಡಿ ಈ ಕಡೆ ತಗ್ಗು ಮಾಡಿದ್ದಾರೆ. ಸೊಳ್ಳೆ, ಜ್ವರ, ಮಲೇರಿಯಾ, ಡೆಂಗು ಜ್ವರ ಎಲ್ಲ ಬರುತ್ತೆ ಇದರಿಂದ. ಮನೆಗೆ ಇರೋಕ್ಕಾಗ್ದು.
ಎಷ್ಟು ಸಾರಿ ಹೇಳಿದ್ದೀನ, ಅವ್ರು ಮಾತ್ರ ಕಿವಿಯಾಗ ಹಾಕೊಳ್ಳಿ, ಸುಮ್ಮನೆ ಮಾಡ್ತೀನಿ ಅಂತಾರೆ, ಮಾಡಲ್ಲ. ಈ ಥರ ಕೆಲಸಗಳು ಮಾಡ್ತಾರೆ.
ಸಾಯಂಕಾಲ ಆದ್ರೆ ಸೊಳ್ಳೆಗಳು, ಇರಕ್ಕಾಗಲ್ಲ, ಬರೇ ರೋಗಗಳೇ. ಹೊರ ಚೆನ್ನಾಗಿದ್ರೆ ಹೊರ ಚೆನ್ನಾಗಿರಲ್ಲ ನಮ್ಗೆ. ನಾವ್ ಹೆಂಗಿರೋದಿಲ್ಲಿ?
ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ತಂತಿಗಳು ಮನೆಯ ಕಟ್ಟಡಕ್ಕೆ ಆಂಗ್ಲರ್ ಹಾಕಿ ಮನೆಯ ಮೇಲೇನೆ ಹಾಕಿದ್ದಾರೆ. ಆ ಮನೆಯವರು ಪ್ರತಿಕ್ಷಣ ಭಯದಿಂದ ಜೀವನ ಸಾಗಿಸುತ್ತಿದ್ದಾರೆ.
ಕರೆಂಟ್ ಪೋಲ್ದು ಕೂಡ ಎಷ್ಟು ಅನ್ಯಾಯವಾಗಿ ಹಾಕಿದ್ದಾರೆ. ಇಲ್ಲೊಂದು ಪೋಲ್ ಹಾಕಿಲ್ಲ, ಮನೆಗೆ ಆ್ಯಂಗಲ್ ಫಿಟ್ ಮಾಡ್ಬಿಟ್ಟು ಮಾಡಿದ್ದಾರೆ. ಈ ಮನೆಯವರು ಚಿಕ್ಕ ಮಕ್ಳು ಏನಾಗಬೇಕು ಅಂತ ಅರ್ಥ. KB ಅವ್ರಿಗೂ ಕೂಡ KB ಅವ್ರ ಗಮನಕ್ಕೆ ತಂದಿದ್ವಿ. KB ಅವರು ನಿರ್ಲಕ್ಷ್ಯತೆಯಿಂದ ಮಾಡ್ತಾ ಇದ್ದಾರೆ.
ಬಾದಮರಳೂರು ಗ್ರಾಮದ ಮುಖಂಡರಾದ ಗಂಗಯ್ಯ ಅವರು ಮಾತನಾಡಿ, ಚರಂಡಿಗಳು ಸ್ವಚ್ಛತೆ ಮಾಡದೇ ಇರೋದ್ರಿಂದ ಜನರಿಗೆ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ಒಂದೆಡೆಯಿಂದ ಮತ್ತೊಂದೆಡೆಗೆ ಸರಾಗವಾಗಿ ಸಂಚರಿಸಲು ಗ್ರಾಮದಲ್ಲಿ ಯೋಗ್ಯವಾದ ರಸ್ತೆ ಇಲ್ಲ. ಮನೆಗಳ ನೀರು ಹೊರಹೋಗಲು ಚರಂಡಿ ವ್ಯವಸ್ಥೆ ಸಮರ್ಪಕವಾಗಿಲ್ಲದ ಪರಿಣಾಮವಾಗಿ ಕೊಳಚೆ ನೀರು ಎಲ್ಲೆಂದರಲ್ಲಿ ನಿಂತು ಮಲೇರಿಯಾ, ಡೆಂಗ್ಯೂ, ಚಿಕನ್ಗುನಿಯಾದಂತಹ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಎದುರಾಗಿದೆ ಎಂದ ಅವರು, ಅಧಿಕಾರಿಗಳ ನಿರ್ಲಕ್ಷ್ಯತೆ ಧೋರಣೆ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಬೈಚಾಪುರ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಂಗಳವಾರ ಹಮ್ಮಿಕೊಳ್ಳಲಾಗುವುದು ಅಂತ ಹೇಳಿದರು.
ನಾವು ಪ್ರತಿಭಟನೆ ಮಾಡಬೇಕು, ಧರಣಿ ಮಾಡಬೇಕು, ಬೈಚಾಪುರ ಪಂಚಾಯತಿ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಧರಣಿ ಮಾಡಬೇಕು ಕಾರಣ ಏನಂದರೆ, ಬಾದಮರಳೂರು ಗ್ರಾಮ ಸುಮಾರು ಬೇಡಿಕೆಗಳು ಇದ್ದೀವಿ. ಸುಮಾರು ಬೇಡಿಕೆಗಳು ನಾವು ಲೆಟರ್ ಕೊಟ್ಟಿದ್ದೀವಿ ಯಾರಿಗೆ, PDOಗೆ. ಆ ಲೆಟ್ರ್ ಮುಖಾಂತರ ಅವರು ಒಂದ್ಸಲ ನಮಗೆ ಬಂದು ಸ್ಪಂದಿಸಿ ಏನೇನು ಕುಂದುಕೊರತೆಗಳಿದೆ ನಿಮ್ಗೆ ಬಗೆಹರಿಸ್ತೀನಿ ಅಂತ ನಮಗೆ ಹೇಳಿಲ್ಲ. ಸುಮ್ಮನೆ ಬಾಯಿ ಮಾತಾಡಿ ಇವತ್ತು ನಾಳೆ ಇವತ್ತು ನಾಳೆ ಅಂತ ಅವರು ದುರುದ್ದೇಶ ಏನಿದೆ ನಮಗೆ ಎರಡೂ ಗೊತ್ತಾಗ್ತಾ ಇಲ್ಲ. ಒಳಗಡೆ ಅವ್ರ ದುರುದ್ದೇಶ ಏನಿದೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಾಳೆ ಅಂತ ಕಾಲ ಕಳೀತಾ ಇದ್ದಾರೆ. ಇಲ್ಲಿ ನಮ್ಮೂರಲ್ಲಿ ದಾರಿ ಇಲ್ಲ, ಹಳೆ ರೋಡು ಎರಡು ಕಡೆ ಚರಂಡಿ ಇತ್ತು. ಚರಂಡಿ ಇದ್ದರೆ ಒಂದು ಕಡೆ ಮುಚ್ಚಿದ್ದಾರೆ ಚರಂಡಿ, ಇನ್ನೊಂದು ಕಡೆ ಅವ್ರಿಗೆ ಬೇಕಾಬಿಟ್ಟು ಚರಂಡಿ ಮಾಡಿದ್ದಾರೆ. ಎಲ್ಲ ಮನೆಗಳಲ್ಲಿ ನೀರು ಹೋಗ್ತಾ ಇದೆ. ಆವಾಗ ತಕ್ಷಣಕ್ಕೆ ಇಲ್ಲ ಆ ಕಡೆನೂ ಮಾಡ್ತೀವಿ ಅಂತ ನಮ್ಮ ಗ್ರಾಮಸ್ಥರಿಗೆಲ್ಲ ಸುಳ್ಳು ಹೇಳಿ ಆವತ್ತು ಮಾಡ್ಕೊಂಡು ಹೋಗಿರೋರು ಇವತ್ತಿಗೂ ಬಂದಿಲ್ಲ. ಅದು ನಾನು PDOಗೆ ಎರಡು ಸಲ ಪ್ರಶ್ನೆ ಮಾಡಿದೆ. ಇವಾಗ ಈ ಯಾವ ಯಾವ ಕಾಮಗಾರಿಕೆ ಯಾವ್ಯಾವ್ದು ಆಗಿದೆ ಹಣ ಶಾಸಕರು ನೋಡಿದ್ರೆ ನಮ್ಮ ಗೋವಿಂದ ತಾಲೂಕಲ್ಲಿ ಶಾಸಕರು ಏನು ಹೇಳ್ತಾ ಇದ್ದಾರೆ, 1 ಕೋಟಿ ಹಣ ಬಾದಮರಳೂರು ಗ್ರಾಮಕ್ಕೆ ನಾನು 1 ಕೋಟಿ 20 ಲಕ್ಷ ಬಾದಮರಳೂರು ಗ್ರಾಮಕ್ಕೆ CC ರಸ್ತೆಗಳು ಕೊಟ್ಟಿದ್ದೀನಿ ಅಂತ ಶಾಸಕರು ಹೇಳ್ತಾ ಇದ್ದಾರೆ.
1 ಕೋಟಿ 20 ಲಕ್ಷ.
ಅವರು ಕೊಟ್ಟಿದ್ದಾರೆ, ಆದರೆ ಈ ಮಧ್ಯೆ ಮಧ್ಯೆ ಇವ್ರು ಏನೇನು ಮಾಡಿದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. 1 ಲಕ್ಷ ಅಲ್ಲ, 20 ಲಕ್ಷ 30 ಲಕ್ಷ ಕಾಮಗಾರಿ ಆಗಿದೆ. ಮಿಕ್ಕಿದ ಹಣ ಏನಾಯ್ತೋ ಗೊತ್ತಿಲ್ಲ. ಎರಡು ಸಲ ನಾನು PDOಗೆ ಹೋಗಿ ಮಾತಾಡಿದೆ, ನಿಮಗೆ ಪಟ್ಟಿ ಕೊಡ್ತೀನಿ, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಅವ್ರು ತಪ್ಪಿಸ್ಕೊತಾ ಇದ್ದಾರೆ. ಮೂರನೇದು, ಅಟ್ರಾಸಿಟಿ ಮೀಟಿಂಗಲ್ಲಿ ನಮಗೆ ಎಷ್ಟು ಮನೆಗಳಿದೆ, ನಮ್ಮ ಮನೆ ಕಡೆ ಎಷ್ಟು ಮನೆಗಳಿದೆ, ಆ ಕಾಲುವೆಲ್ಲ ಮುಚ್ಚಿದ್ದಾರೆ. ಮುಚ್ಚು ಎಲ್ಲ ಮನೆಗಳಿಗೂ ಚರಂಡಿ ಕಾಲುವೆ, ಗೌರ್ಮೆಂಟ್ ಕಾಲುವೆ ಇದೆ. ಆ ಕಾಲುವೆಯಲ್ಲಿ ಹೋದರೆ ಯಾವ ಸಮಸ್ಯೆ ಬರಲ್ಲ. ಆದ್ರೂ ಆ ಕಾಲುವೆ ದುರುದ್ದೇಶದಿಂದ ಮುಚ್ಚಿ ನಮ್ಮ ಮನೆಗಳ ಕಡೆ ಬಿಟ್ಟಿದ್ದಾರೆ. ಒಳಗಡೆ ಎಲ್ಲ ನೀರು ಹೋಗ್ತಾ ಇದೆ, ಅದು ಪ್ರಸ್ತಾಪ ಮಾಡಿದ್ದೀನಿ. ಎರಡನೇದು, ನಮ್ಮ ಬಸವಣ್ಣ ದೇವಸ್ಥಾನ ಹತ್ರ ಸುಮಾರು ವರ್ಷಗಳಿಂದ ಬ್ಲಾಕ್ ಆಗಿದೆ. ನಾನೇ ಸುಮಾರು ಸಲ ಸರ್ ಊರಲ್ಲಿ ಹದ್ಗೆಟ್ಟು ಹೋಗಿದೆ, ಕಾಯಿಲೆ ಬರ್ತಾ ಇದೆ ಮಕ್ಕಳಿಗೆ ಅಂತ ಹೇಳಿದೆ. ಅವರು ಕಿವಿ ಹಾಕೊಂಡಿಲ್ಲ. ಅಂಗನವಾಡಿದು ಪ್ರತಿಯೊಂದು ಮಕ್ಕಳು ಇಲ್ಲಿ ಶಾಲೆಗೆ ಬರ್ತಾರೆ, ಪ್ರತಿಯೊಂದು ಮಕ್ಕಳು ಶಾಲೆಗೆ ಬರ್ತಾರೆ. ಅಂಗನವಾಡಿಗೆ ದಾರಿ ಇಲ್ಲ, ಇವೆಲ್ಲ ಗಿಡಗಳು, ಮಳೆ ಬಂದರೆ ಬರೋಕ್ಕಾಗಲ್ಲ. ಏನು ಪ್ರಾಬ್ಲಮ್ ಆದರೆ ಮಕ್ಕಳಿಗೆ ಯಾರೇ ಹೊಡೆ ಅಂತ 2-3 ಸಲ ನಾನು PDOಗೆ ಪ್ರಸ್ತಾಪ ಮಾಡಿ ಲೆಟ್ರ್ ಕೊಟ್ವಿ, ಅವ್ರ ಗಮನಕ್ಕೆ ಬಂದಿಲ್ಲ. ಆಯಿತು ಅಂದರು, ಬಂದು ಏನು ನಾವು ಏನೇನು ಬೇಡಿಕೆ ಇಟ್ಟಿದ್ವಿ ಅವು ಈಡೇರಿಸಿಲ್ಲ. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ ಸಿನಿಮಾ ದೇವಸ್ಥಾನ ಮುಂದೆಯಿಂದ ಚಾವಡಿವರೆಗೂ ಕಾಂಕ್ರೀಟ್ ರಸ್ತೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕಾಂಕ್ರೀಟ್ ರಸ್ತೆ ಆಗಿದೆ, ಇದು ಮಾಡ್ತೀವಿ ಅಂತ 2 ವರ್ಷದಿಂದ ಹೇಳ್ತಾ ಇದ್ದಾರೆ, ಇವತ್ತಿಗೂ ಮಾಡಿಲ್ಲ. ಎಲ್ಲ ನೀರು ಹೋಗಿ ಅಲ್ಲಿ ಕುತ್ಕೊಂಡಿದೆ, ಯಾರು ಓಡಾಡೋಕ್ಕಾಗಲ್ಲ. ಮತ್ತು ಅದೇ ಸಿನಿಮಾ ದೇವಸ್ಥಾನ ಮುಂಭಾಗ ರೋಡು ಆಗಿದೆ ಆಗಿದೆ ಅಂತ ಹೇಳಿದ್ರೆ ಎರಡು ಕಡೆನೂ ರೋಡಿಲ್ಲ. ಇವಾಗ ಅಲ್ಲಿ ಹೆಂಗಸರು ಮಾತಾಡಿದ್ರು ಪಾಪ, ಎಲ್ಲಿ ನಾವು ಎಲ್ಲಿ ಹೋಗಬೇಕು, ಬಟ್ಟೆ ಎಲ್ಲಿ ಹೋಗಬೇಕು, ನೀರೆಲ್ಲೋ ಬಟ್ಟೆ ಹೋಗಿ ನೀರು ಎಲ್ಲಿ ಹೋಗಬೇಕು ಅಂತ ಮಾತಾಡಿದ್ರು. ಆದ್ರೂ ಅದು ಅವ್ರು ಕಿವಿಗೆ ಹಾಕೊಂಡಿಲ್ಲ. ಮೂರನೇದು ಬಂದು ನಮ್ಮ ಊರಿಗೆ ಮಶಾಣ ಇಲ್ಲ. ಮಶಾಣಕ್ಕೆ ತಹಸೀಲ್ದಾರ್ಗೂ ಹೇಳಿದ್ವಿ, PDOಗೆ ಹೇಳಿದ್ವಿ. PDO ಹೇಳಿದ್ರು, ಇಲ್ಲ ಅದು ಫಂಡ್ ತೆಗಿತೀವಿ, ಕಾಂಪೌಂಡ್ ಹಾಕ್ಕೊಡ್ತೀವಿ, ಎಲ್ಲ ಕ್ಲೀನ್ ಮಾಡಿ ಕಾಂಪೌಂಡ್ ಹಾಕ್ತೀವಿ ಅಂತ ಹೇಳಿದ್ರು. ಇವತ್ತು ಹಾಕಿಲ್ಲ, ಇವತ್ತಿಗೂ ಕಾಂಪೌಂಡ್ ಹಾಕಿಲ್ಲ. ಯಾರನ್ನೂ ಬಡವರು ದಲಿತರು ಯಾರೇ ಆಗಲಿ ನಮ್ಮ ಗ್ರಾಮಸ್ಥರು ಮಶಾಣಕ್ಕೆ ಹೋದರೆ ಅಲ್ಲಿ ಮಶಾಣ ಊಣಬೇಕಾದ್ರೆ ಜಾಗ ಇಲ್ಲ. SC ಕಾಲೋನಿಯಿಂದ ಈಶ್ವರನ ದೇವಸ್ಥಾನಕ್ಕೆ ದಾರಿ ಇತ್ತು. SC ಕಾಲೋನಿಯಿಂದ ಯಾರನ್ನ SC ಕಾಲೋನಿಯಲ್ಲಿ ಸತ್ತೋದ್ರೆ ಎತ್ಕೊಂಡು ಹೋಗೋಕ್ಕೆ ದಾರಿ ಇತ್ತು. ಆ ಎರಡು ದಾರಿ ಮುಚ್ಚಿದ್ದಾರೆ. ಎರಡು ದಾರಿ ಮುಚ್ಚಿದ್ರೆ ಅದೇ ನಮ್ಮ ಊರು ಪ್ರೆಸಿಡೆಂಟು, ನಮಗೂ ಹಕ್ಕುದೆ, ನಾವು ಒಬ್ಬೊಬ್ಬರು ಒಂದೊಂದು ಓಟ್ ಹಾಕಿ ಗೆಲ್ಸಿದ್ದೀವಿ. ಅದೇ ನಮ್ಮ ಪ್ರೆಸಿಡೆಂಟ್ ಕರ್ಕೊಂಡು ಹೋಗಿ ನಿಲ್ಲಿಸಿ ಇದು ಮಾಡಿರಿ, ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಇಲ್ಲ ನಾಳೆ ಎಲ್ಲ ನಾಳೆ JC ಬರ್ತೈತೆ ಅಂತ PDOನು ನಮಗೆ ಮಾತು ಕೊಟ್ಟರು, ನಮ್ಮ ಊರು ಪ್ರೆಸಿಡೆಂಟು ಮಾತು ಕೊಟ್ಟರು, ಮತ್ತು ಅವರು ಕಿವಿಗೆ ಹಾಕ್ಕೊಂಡಿಲ್ಲ. ತುಂಬ ಸಮಸ್ಯೆಗಳಿದೆ. ಇಷ್ಟು ಮಾತಾಡೋಕ್ಕೆ ನನಗೆ ಅವಕಾಶ. ಇವತ್ತು ನಾವು ಮಂಗಳವಾರ ದಿವಸ ನಾವು 10 ಗಂಟೆಗೆ ಪ್ರತಿಭಟನೆ ಬಾಜ್ಮಾಡೋದ್ರಿಂದ ಕಾಲ್ನಡತೆ ಜಾತೆಯಲ್ಲಿ ಹೋಗಿ ಪ್ರತಿಭಟನೆ ಪಂಚಾಯತಿ ಮುಂದೆ ಕುತ್ಕೊಳ್ತಾ ಇದ್ದೀವಿ. ನಮ್ಮ ಬೇಡಿಕೆ ನೀರೇವರೆಗೂ ನಾವು ಪಂಚಾಯತಿ ಕೈ ಬಿಡಲ್ಲ. ಇಷ್ಟೇ.
ಮುಂದ್ಗಡೆ ಇರತಕ್ಕಂಥ 2 ಚರಂಡಿಗಳಿದ್ದಾವೆ. ಒಂದು ಚರಂಡಿನ ಬ್ಲಾಕ್ ಮಾಡ್ಕೊಂಡಿದ್ದಾರೆ. ಬ್ಲಾಕ್ ಮಾಡ್ಕೊಂಡಿರೋದು ಏನಕ್ಕೆ ಅಂತ ಹೇಳಿದ್ರೆ, ಮೇಲಿನ ಕೆಳಜಾತಿ ಇರ್ತಕ್ಕಂಥವ್ರು, ಕೆಳಜಾತಿಯವ್ರು ನೀರು ನಮ್ಮ ಮನೆ ಪಕ್ಕದಲ್ಲಿ ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅವರು ನಮ್ಮ ST ನಾಯಕ ಜನಾಂಗ ಇರ್ತಕ್ಕಂಥವ್ರು ಮನೆ ಮುಂದೆ ಬಿಡ್ತಾ ಇದ್ದಾರೆ, ಆ ಕಾಲುವೆಗೆ ಬಿಡ್ತಾ ಇದ್ದಾರೆ. ಚರಂಡಿ ಇಲ್ಲದೇ ಇದ್ದರೆ ನಾವು ಕೇಳ್ತಾ ಇರಲಿಲ್ಲ ಈ ಚರಂಡಿ ಬಿಡ್ರಿ ಅಂತ ಹೇಳ್ಬಿಟ್ಟು, ಬಿಡಬಾರ್ದು ಅಂತ ಹೇಳ್ಬಿಟ್ಟು. ಆದರೆ ಚರಂಡಿ ಇದ್ದುಕೊಂಡು ಒಂದು ಚಪ್ಪಡಿ ಕಲ್ಲು ಅಡ್ಡ ಹಾಕಿ ಅವ್ರ ಮನೆ ಕಡೆ ಹೋಗ್ದಂಗೆ ಮಾಡಿ ನಮ್ಮ ಮನೆಗಳ ಕಡೆ ಬಿಡ್ತಾ ಇದ್ದಾರೆ. ಇದನ್ನೆಲ್ಲ ಕುಂದುಕೊರತೆಗಳನ್ನು ಈಡೇರಿಸಬೇಕು ಅಂತ ಪಂಚಾಯತಿ ಅಧಿಕಾರಿಗಳಿಗೆ ನಾವು ಹೇಳಿದ್ದೀವಿ. ಅವರು ಬಂದು ವೀಕ್ಷಣೆ ಮಾಡಿದ್ದಾರೆ. ವೀಕ್ಷಣೆ ಮಾಡಿ ವಿತಿನ್ 20 ಡೇಸಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಅವತ್ತು ಕೊಟ್ಟವ್ರು ಇವತ್ತಿಗೆ ಒಂದು 5 ತಿಂಗಳಾದರೂ ಇಲ್ಲಿವರೆಗೂ ಬರಲಿಲ್ಲ.
ಮಳೆ ಜಾಸ್ತಿ ಆದಾಗ ಮನೆ ಒಳಗಡೆ ನೀರು
ದಯವಿಟ್ಟು ಇದನ್ನೆಲ್ಲಾನು ನಾವು ಬೇಡಿಕೆಗಳು ಅಂತ ಹೇಳ್ಬಿಟ್ಟು ಇವಾಗ ಆ ಬೇಡಿಕೆಗಳು ನಮಗೆ ಈಡೇರಿಸಲಿಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಮಂಗಳವಾರ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ತೀನಿ.
ಮೇನು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದಾರಿ ಇದು. ಇದರಲ್ಲಿ ಎಲ್ಲ ಕುರಿಗಳು, ದನಿಗಳು, ಜನಗಳು ಓಡಾಡ್ತಕ್ಕಂಥ ಜನ ದಾರಿ ಇದು. ನೋಡಿ, ಎರಡೂ ಕಡೆ ಬ್ಲ್ಯಾಕ್ ಆಗಿ ಓಡಾಡೋಕೆ ಕೂಡ ಜಾಸ್ತಿ ತೊಂದರೆ ಆಗಿದೆ.
ಇರೋ ಚರಂಡಿನೂ ಕಿತ್ತಾಕ್ಬಿಟ್ಟ. ಇಲ್ಲಪ್ಪ, ಇದು ಚರಂಡಿ ಮಾಡಿ ಆಮೇಲೆ ಕಾಂಕ್ರೀಟ್ ಹಾಕ್ರಿ ಅಂತ ನಾನು ಹೇಳಿದೆ. ಇಲ್ಲಪ್ಪ, ನಾನು ಚರಂಡಿ ಕಿತ್ತಾಕ್ಬಿಟ್ಟಿದ್ದೀವಿ, ಅಲ್ಲಿಗೆ ನಾವು ಹಾಕೋಕೆ ನಂಗೆ ಬಜೆಟ್ ಇಲ್ಲ ಅಂತಂದರು. ಬಜೆಟ್ ಇಲ್ಲ ಅಂದ್ರ ಮೇಲೆ ನೀವು ಇರೋ ಚರಂಡಿ ಯಾಕೆ ಕಿತ್ತಾಕ್ದೆ ಅಂತ ಕೇಳಿದೆ ನಾನು ಕಾಂಟ್ರಾಕ್ಟರ್ನ. ಇಲ್ಲಪ್ಪ ಅಂತ ಅಂದಿದ್ದಕ್ಕೆ ನಾನು, ಇಲ್ಲಪ್ಪ ನೀನು ಕಿತ್ತಾಕಿದ್ದೀಯಲ್ಲ, ಚರಂಡಿ ಹಾಕಿ ಹಾಕಬೇಕು ಅಂತೇಳಿ ನಾನು ಹಠ ಇಟ್ಬಿಟ್ಟೆ. ಇಟ್ಬಿಟ್ಟಿದ್ದಕ್ಕೆ ಪೊಲೀಸವ್ರನ್ನ ಕರೆಸ್ಬಿಟ್ಟು, PDOನ ಕರೆಸ್ಬಿಟ್ಟು ನನ್ನ ಮೇಲೆ FIR ಮಾಡ್ತೀನಿ, ಅಟ್ರಾಸಿಟಿ ಅಂತ ಮಾಡ್ತೀನಿ ಅಂತೇಳಿ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು. ಮಾಡಿದ್ದಕ್ಕೆ ನೀನು ಏನು ಮಾಡ್ತೀಯ ಮಾಡ್ಕೊ, ಇದು ಚರಂಡಿ ಆಗೋವರೆಗೂ ನಾನು ಕಾಂಕ್ರೀಟ್ ಹಾಕ್ಸಲ್ಲ ಅಂತ ನಾನು ಹೇಳಿದೆ. ಕೊನೆಗೆ ಅದೇ PDO ಬಂದು, ಇಲ್ಲಪ್ಪ ಆಗಿದ್ದಾಗೋಯ್ತು, ಈ 15 ದಿವಸ ನಮ್ಗೆ ಟೈಮ್ ಕೊಡಿ, ನಾನು ಹಾಕ್ಕೊಡ್ತೀನಿ, ಅವನೇನು ಮಾತಾಡೋಕೆ ಹೋಗಬೇಡ ಅಂತ ಹೇಳಿ 15 ದಿವಸ ಟೈಮ್ ತಗೊಂಡ. 15 ದಿವಸ ಬೇಡಪ್ಪ ಅಂತೇಳಿ ಒಂದು ತಿಂಗಳು ತಗೋಪ್ಪ ಅಂತ ಹೇಳಿದ್ದೀನಿ. 3 ತಿಂಗಳಾಯ್ತು ನಿಲ್ಲಿಸ್ಬಿಟ್ಟು.
ಈಗ ನೆಟ್ಟಿಗೆ ಬಂದಿಲ್ಲ.
ಈ ನೆಟ್ಟಿಗೆ ಬರಲಿಲ್ಲ. ಪ್ರಾಬ್ಲಮ್.
ಜೊತೆಗೆ ಬೀದಿ ದೀಪಗಳಿಲ್ಲ.
ಈ ಸಂದರ್ಭದಲ್ಲಿ ಬಾದಿಮರಳೂರು ಗ್ರಾಮದ ಮುಖಂಡರಾದ Ashwathappa S, Manjunath R, Gangadharappa, Chikkathimmaiah, Jayaramappa, Ganesh, Jwalanaiah, BA Babu, BG Lakshminarayanappa, BS Srinivas, Govindappa ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.